ಎಲ್ರಿಗೂ ನಮಸ್ಕಾರ. ಇದಕ್ಕಿಂತ ಮುಂಚೆ ನನ್ನ ಟೆಲಿವಿಷನಲ್ಲಿ ನೋಡಿರ್ತೀರ, ತುಂಬ ತುಂಬ ಜನ ಅದಕ್ಕೆ ಪ್ರೀತಿ ಕೂಡ ಕೊಟ್ಟಿದ್ದೀರಾ. ಈಗ ಆ್ಯಸ್ ಅ ಕಮರ್ಷಿಯಲ್ ಹೀರೋ ಒಂದು ಸಿನಿಮಾ ಮಾಡಿದ್ದೀವಿ. ಸರ್ ಹೇಳ್ದಾಗೆ ರಾನಿ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಸರ್ ಕೊಟ್ಟಿದ್ದಾರೆ. ನಾನು ಪ್ರೇಕ್ಷಕರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಒಂದು ಪಾಸಿಟಿವ್ ವೈಬ್ ಕೊಟ್ಟಿದ್ದೀರಾ, ಒಂದು ಪಾಸಿಟಿವ್ ಹೋಪ್ ಕೊಟ್ಟಿದ್ದೀರಾ ಸಿನಿಮಾಗೆ, ಆದಷ್ಟು ಜನ ಬರ್ತಿದ್ದೀರಾ. ಆ್ಯಂಡ್ ಅದೇ ರೀತಿಯಲ್ಲಿ ಹೊಸೊಬ್ರಿಗೂ ಅದೇ ಪ್ರೋತ್ಸಾಹ ಕೊಟ್ಟರೆ ಇನ್ನೊಂದಷ್ಟು ಜನ ಹೊಸೊಬ್ರು ಬರ್ತಾರೆ, ಹೊಸ ಒಂದು ವೇವ್ ಅಂತ ಏನು ಹೇಳ್ತೀವಿ ಅದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನನ್ನ ಪಾತ್ರ ನಾನು ಇಷ್ಟು ದಿನ ನನ್ನ ಯಾವ ರೀತಿ ನೋಡಿರ್ತೀರ ಅದಕ್ಕಿಂತ ಕಂಪ್ಲೀಟ್ಲಿ ವಿಭಿನ್ನವಾಗಿರುತ್ತೆ. ಆ್ಯಂಡ್ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿದೆ ನನ್ನ ಒಂದು ಕ್ಯಾರೆಕ್ಟರು. ಸೊ ತುಂಬ ಸರ್ ಹೇಳ್ದಾಗೆ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೊ ಆದಷ್ಟು ಜನ ಬನ್ನಿ, ನಮ್ಮ ಪ್ರೀತಿ ತೋರಿಸಿ. Thank you.
ರಾನಿ ಸಿನಿಮಾದ ನಾಯಕ ನಟ ಇನ್ನು ಚಂದ್ರಕಾಂತ್ ಪೂಜಾರಿ ಹಾಗೂ ಉಮೇಶ್ ಹೆಗಡೆ ಆ ಸಿನಿಮಾದ ನಿರ್ಮಾಪಕರು. ಸುಮಾರು 1.5-2 ವರ್ಷದಿಂದ ನಾವು ರಾನಿ ಅನ್ನೋ ಸಿನಿಮಾನ ಶುರು ಮಾಡಿ ಮುಗಿಸಿ ಈಗ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ಆಗಸ್ಟ್ 30ನೇ ತಾರೀಕು ನಾವು ನಮ್ಮ ರಾನಿ ಸಿನಿಮಾನ ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಕಾರಣಾಂತರಗಳಿಂದ ನಾವು ಆ ಸಿನಿಮಾನ 2 ವಾರ ರಿಲೀಸನ್ನು ಮುಂದೂಡಿದ್ದೇವೆ. ಅಂದರೆ ಸೆಪ್ಟೆಂಬರ್ 12ಕ್ಕೆ ನಾವು ಆ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ. ಹಾಗೆ ನಮ್ಮ Manikanth Kadri ಅವರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಈ ಸಿನಿಮಾದಲ್ಲಿ ಇದೊಂದು ಬಿಗ್ ಬಜೆಟ್ ಸಿನಿಮಾ. ಸುಮಾರು 92 ದಿನ ಬೆಂಗಳೂರು ಮತ್ತು ಮೈಸೂರಲ್ಲಿ ಈ ಸಿನಿಮಾನ ನಾವು ಶೂಟಿಂಗ್ ಮಾಡಿದ್ದೀವಿ. ಹೆಸರಾಂತ ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ರವಿಶಂಕರ್ ಅವರು, ಬಿ ಸುರೇಶ್ ಅವರು, ಮೈಕೋ ನಾಗರಾಜ್, ಯಶ್ ಶೆಟ್ಟಿ, ಉಗ್ರಂ ಮಂಜು, ಹಾಗೆ ಇನ್ನೂ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ಕಾಸ್ಟಿಂಗ್ ಇದೆ ಈ ಸಿನಿಮಾದಲ್ಲಿ. ಇನ್ನು ಟೆಕ್ನಿಕಲ್ ಫೀಲ್ಡಲ್ಲಿ Manikanth Kadri ಅವರು 4 ಹಾಡು ಮತ್ತು 2 ಬಿಟ್ ಸಾಂಗನ್ನು ಮಾಡಿದ್ದಾರೆ. ಕುನಾಲ್ ಗಾಂಜಾವಾಲ ಅಂತ ಹೆಸರಾಂತ ಗಾಯಕರು ಅದಕ್ಕೆ ಹಾಡಿದ್ದಾರೆ. ಕಾಂತಾರ ಖ್ಯಾತಿಯ ಪ್ರಮೋದ್ ಮರಂತೆಯವರು ಅಷ್ಟು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾರೆ. ಇನ್ನು ಸಿನಿಮಾ ಛಾಯಾಗ್ರಹಣ DOP Raghavendra B Kolar, KGF ಹಾಗೂ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದು ಅವರು ಮೊದಲನೇ ಬಾರಿ ಈ ಸಿನಿಮಾಗೆ ಇಂಡಿಪೆಂಡೆಂಟ್ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡಿದ್ದಾರೆ. ಇನ್ನು ಸತೀಶ್ ಪೆರ್ಡೂರ್ ಅಂತ ಆರ್ಟ್ ಡೈರೆಕ್ಟರ್, ಹಾಗೆ ವಿನೋದ್ ಮಾಸ್ಟರ್ ಸಿನಿಮಾದ 6 ಫೈಟ್ಗಳನ್ನು ಕಂಪೋಸ್ ಮಾಡಿದ್ದಾರೆ. ಧನುಂಜಯ್ ಅಂತ ಎಲ್ಲ ಹಾಡುಗಳಿಗೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಇದೊಂದು ಫ್ಯಾಮಿಲಿ ಆ್ಯಕ್ಷನ್ ಜಾನರ್ ಸಿನಿಮಾ. ಆ್ಯಕ್ಷನ್ಗಳು 6 ಆ್ಯಕ್ಷನ್ಗಳಿದ್ದರೂ ಇದರಲ್ಲಿ ಫ್ಯಾಮಿಲಿ ಇಮೋಷನ್ಗಳನ್ನು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೀವಿ. ಕಾರಣ ಏನಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ Kiran Raj ಅವರು ಕನ್ನಡತಿ ಅನ್ನೋ ಒಂದು ಹೆಸರಾಂತ ಧಾರಾವಾಹಿಯಲ್ಲಿ ಅವರು ಅಭಿನಯ ಮಾಡಿ ಸಾಕಷ್ಟು ಫ್ಯಾಮಿಲಿ ಪ್ರೇಕ್ಷಕರನ್ನು ಅವರು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆ ಕಾರಣದಿಂದ ಒಂದು ಆ್ಯಕ್ಷನ್ ಕಮರ್ಷಿಯಲ್ ಸಿನಿಮಾ ಆಗಿದ್ದರೂ ಕೂಡ ಅದರಲ್ಲಿ ಅವರ ಫ್ಯಾಮಿಲಿ ಅಭಿಮಾನಿಗಳನ್ನು ಗಮನದಲ್ಲಿಟ್ಕೊಂಡು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ಯಾವುದೇ ಥರದ ವಲ್ಗ್ಯಾರಿಟಿ ಸಿನಿಮಾದಲ್ಲಿ ಇಲ್ಲ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಈಗಾಗಲೇ ಸಿನಿಮಾ ಸೆನ್ಸಾರ್ ಆಗಿ UA certificate ಬಂದಿದೆ. ಚಂದನ್ ಸುರೇಶ್ ಎಂಟೈರ್ ಕರ್ನಾಟಕ ಈ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಬರುವ ಸೆಪ್ಟೆಂಬರ್ 12ಕ್ಕೆ ನಾವು ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆಗಸ್ಟ್ 30 ಅಂತ ನಾವು ಎಲ್ಲ ಕಡೆ ಡೇಟ್ ಅನೌನ್ಸ್ ಮಾಡಿ ಪ್ರಚಾರ ಕೂಡ ಶುರು ಮಾಡ್ಕೊಂಡಿದ್ವಿ. ಸೊ ಕಾರಣಾಂತರಗಳಿಂದ ನಮಗೆ ಒಂದು 2 ವಾರ ಮುಂದಕ್ಕೆ ಹೋಗ್ಬೇಕಾಗಿ ಬಂತು. ಸೊ ನಾವು ಸೆಪ್ಟೆಂಬರ್ 12ಕ್ಕೆ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ದಕ್ಷಿಣ ಕನ್ನಡ ಭಾಗದ ತಂತ್ರಜ್ಞರು, ಕಲಾವಿದರು ಇರೋದ್ರಿಂದ ನಾವು ನಮ್ಮ ಊರಿಗೆ ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಬೇಕು, ಈ ವಿಷಯ ನಮ್ಮವ್ರಿಗೆ ಜಾಸ್ತಿ ತಲುಪಬೇಕು. ಯಾಕಂದರೆ ನಮ್ಮ ಹಿಂದೆ ಸಾಕಷ್ಟು ಜನ ನಮ್ಮ ದಕ್ಷಿಣ ಕನ್ನಡ ಭಾಗದವರು ಎಲ್ಲ ಭಾಷೆಯಲ್ಲಿ, ಬಾಲಿವುಡ್ ಇರ್ಬೋದು, ಕನ್ನಡ ಇರ್ಬೋದು, ಟಾಲಿವುಡ್ ಇರ್ಬೋದು, ಕಾಲಿವುಡ್ ಇರ್ಬೋದು, ಎಲ್ಲ ಭಾಷೆಯಲ್ಲಿ ಸಿನಿಮಾಗಳನ್ನು ಮಾಡಿ ಯಶಸ್ವಿಯಾಗಿ ತೋರಿಸಿದ್ದಾರೆ. ಆ ನಿಟ್ಟಲ್ಲಿ ಸುಮಾರು ಒಂದು 15, 16, 20 ವರ್ಷದ ಇಂದ ಚಿತ್ರರಂಗದಲ್ಲಿ ಅನುಭವ ಇರುವಂಥ ಟೆಕ್ನಿಕಲ್ ತಂಡ ಕಟ್ಕೊಂಡು ಈ ಸಿನಿಮಾನ ಮಾಡಿದ್ದೀವಿ. ತಾವೆಲ್ಲರೂ ಮಾಧ್ಯಮದ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಕಮರ್ಷಿಯಲ್ ಸಿನಿಮಾ ಇದು. ಕೇವಲ ಫೈಟ್ ಸಾಂಗ್ ಒಂದು ಕಮರ್ಷಿಯಲ್ ಅಂತ ಒಂದು ಕತೆ, ಒಂದು ಅಂಡರ್ ಕರೆಂಟಲ್ಲಿ ಒಂದು ಒಳ್ಳೆ ಕತೆ, ಮೆಸೇಜ್ ಇರುವಂಥ ಒಂದು ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರೂ ಸಹಕಾರ ನಮಗಿರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. Thank you. ಇನ್ನೇನಾದರೂ ಮಾಹಿತಿ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಇದು RONNY ರಾಣಿ ಅಂತ. ಇದು ಕನ್ನಡದಲ್ಲಿ ರಾಣಿ.
ಕ್ಯಾರೆಕ್ಟರ್ ನೇಮ್ ಅದು.
ಹೌದು ಹೌದು.
ಈ ದಕ್ಷಿಣ ಕನ್ನಡದ ಜಿಲ್ಲೆಯ ಇನ್ವೆಸ್ಟರ್ಸ್ ಎಲ್ಲ ಇದ್ದಾರೆ ಅಂತ ಹೇಳಿದ್ರಿ. ಸೊ ಇಲ್ಲಿಯ ಕತೆ ಏನಾದರೂ ಇನ್ವೆಸ್ಟ್ ಮಾಡಿದ್ದೀರಾ?
ಈ ಕಥೆಯಲ್ಲಿ ಇಲ್ಲಿ ಈ ಇದರದ್ದಿಲ್ಲ. ಸಾಕಷ್ಟು ಈಗ ನಮ್ಮ ಮೂಲ ಕಥೆಗಳು ತುಂಬ ಜನ ನಮ್ಮ ಸ್ನೇಹಿತರೆಲ್ಲರೂ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಮ್ಗೆ ಆ ಯೋಚನೆ ಇದೆ, ನಮ್ಮ ಮೂಲ ಕಥೆಗಳ, ನಮ್ಮ ಭಾಷೆ, ನಮ್ಮ ಪ್ರಾದೇಶಿಕ ವಿಷಯಗಳನ್ನು ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಮಾಡಿ ಒಂದು ಸಿನಿಮಾ ಮಾಡುವ ಒಂದು ಯೋಚನೆ ಇದೆ.
ನಿಮ್ದಿದು ಮೊದಲ ನಿರ್ದೇಶನನ ಅಥವಾ
ನಾನು ಸುಮಾರು 17 ವರ್ಷದಿಂದ ಸಿನಿಮಾ ರಂಗದಲ್ಲಿದ್ದೀನಿ. ಬರಹಗಾರನಾಗಿ ನಾನು ಬಂದಿರೋದು, ಡೈಲಾಗ್ ರೈಟ್ರಾಗಿ, ಸ್ಕ್ರೀನ್ ರೈಟ್ರಾಗಿ. ಈ ಹಿಂದೆ ನಾನು ಮತ್ತು Kiran Raj ಅವರು ಬಡ್ಡೀಸ್ ಅಂತ ಒಂದು ಸಿನಿಮಾನ ಮಾಡಿದ್ವಿ. ಅದಕ್ಕೂ ಹಿಂದೆ ನಾನು 5G ಅಂತ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದ್ದೆ. ಇದು ಮೂರನೇ ಸಿನಿಮಾ ರಾಣಿ. ಸೊ ಇಲ್ಲಿ ಸ್ವಲ್ಪ ನಾವು ಕಮರ್ಷಿಯಲ್ ಆಗಿ ಒಂದು ಒಳ್ಳೆ ಬಜೆಟ್ ಇಟ್ಕೊಂಡು ದೊಡ್ಡ ಒಂದು ಫೈನಲ್ ಕ್ವಾಲಿಟಿ, ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾನ ಮಾಡಿದ್ದೀವಿ.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ?
ಒಂದು 150 ಥಿಯೇಟ್ರಲ್ಲಿ ನಾವು ಫಸ್ಟ್ ಮಾಡ್ತಾ ಇದ್ದೀವಿ ಈಗ, ಫಸ್ಟ್ ಸೆಟಪ್ಪಲ್ಲಿ all over Karnataka.
All over Karnataka.
ಆಮೇಲೆ ಮುಂಬೈ, ಪೂನಾ, ದೆಲ್ಲಿಯಲ್ಲಿ ಕೂಡ ನಾವು ರಿಲೀಸ್ ಮಾಡುವ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸಿಂಗಲ್ ಥಿಯೇಟ್ರ್ಗಳು ಸಿಗ್ತಾ ಇದೆಯಾ?
ನಾವು ಆ್ಯಕ್ಚುಲಿ 2 ವೀಕ್ಸ್ ನಾವು ಮುಂದೆ ಹೋಗೋಕೆ ರೀಸನ್ ಏನಂದರೆ, ಭೀಮಾ ಮತ್ತು
ಕೃಷ್ಣ.
ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ಸಿನಿಮಾಗೆ ಜನ, ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ, ಒಂದು ಪಾಸಿಟಿವ್ ವೈಬ್ರೇಷನ್ ಶುರುವಾಗಿದೆ. ಸೊ ನಾವು ಒನ್ ವೀಕ್ ಮೊದಲೇ ಬಿಫೋರ್ ಅಂದ್ಕೊಳ್ತೀನಿ ನಾನು. ಸೊ ನಾವು ಡಿಸ್ಟ್ರಿಬ್ಯೂಟರ್ ಜೊತೆ ಮಾತಾಡಿದಾಗ, ಸೊ ಸಿನಿಮಾ ಶೇರ್ ಚೆನ್ನಾಗಿ ಬರ್ತಾ ಇದೆ ಅಂದಾಗ ನಾವು ಸ್ವಲ್ಪ ಕಷ್ಟ ಆಗ್ಬೋದು, ಥಿಯೇಟ್ರ್ ಸೆಟಪ್ ಸಿಗಲ್ಲ ಅಂತಲ್ಲ, ಸಿಗುತ್ತೆ. ಬಟ್ ನಾವು ನಮ್ಮದು ಸ್ವಲ್ಪ ದೊಡ್ಡ ಸಿನಿಮಾ ಆದ್ದರಿಂದ, ಸ್ವಲ್ಪ ದೊಡ್ಡ ಬಜೆಟ್ ಸಿನಿಮಾ ಆದ್ದರಿಂದ ನಮಗೊಂದು ಒಳ್ಳೆ ಸೆಟಪ್ ಬೇಕು, ಪ್ರಾಪರ್ ಸೆಟಪ್ ಬೇಕು, ಆಡಿಯನ್ಸ್ ಫ್ಲೋ ಇರುವಂಥ ಥಿಯೇಟರ್ಸ್ಗಳು ಬೇಕು. ಆ ಕಾರಣದಿಂದ ನಾವು ಓಡ್ತಾ ಇರುವ ಸಿನಿಮಾಗೆ ಡಿಸ್ಟರ್ಬ್ ಮಾಡುವಂಥದ್ದು ಅಥವಾ ನಾವು ಒಂದು ಕಾಂಪಿಟೇಷನ್ ಇರುವಂಥದ್ದು ಬೇಡ. ಜನ ಥಿಯೇಟ್ರಿಗೆ ಬರ್ತಾ ಒಂದು ಪಾಸಿಟಿವ್ ವೈಬ್ರೇಷನ್ ಇರುವಾಗ ಒಂದು ಆರೋಗ್ಯಕರವಾಗಿ ನಾವು ಡಿಸ್ಕಷನ್ ಮಾಡಿಕೊಂಡು ನಾವು ಒಂದು 2 ವೀಕ್ಸ್ ಮುಂದೆ ಹೋಗ್ತೀವಿ ಅಂತ ನಾವು ಡಿಸ್ಟ್ರಿಬ್ಯೂಟರ್ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು 2 ವೀಕ್ಸ್ ಮುಂದೆ ಹೋಗ್ತಾ ಇದ್ದೀವಿ.
ಕೋಸ್ಟಲ್ ಬೆಲ್ಟಲ್ಲಿ ನಿಮಗೆ ಸಿಂಗಲ್ ಥಿಯೇಟ್ರ್ ಅಥವಾ ಮಲ್ಟಿಪ್ಲೆಕ್ಸ್?
ಮಲ್ಟಿಪ್ಲೆಕ್ಸು ಪ್ಲ್ಯಾನ್ ಮಾಡಿದ್ದೀವಿ. ಸಿಂಗಲ್ ಥಿಯೇಟರ್ಸಲ್ಲಿ ನಾವು ಈಗ ಅದೇ ಡಿಸ್ಕಷನ್ ನಡೀತಾ ಇದೆ, ನಮಗೆ ಯಾವ್ಯಾವ್ದು ಸಿಗುತ್ತೆ, ಎಷ್ಟು ಇದೆ, ಕೆಲವೊಂದೆಲ್ಲ ಕ್ಲೋಸ್ ಆಗಿದೆ. ಸಿಂಗಲ್ ಥಿಯೇಟರ್ ಪ್ಲ್ಯಾನ್ ಇದೆ ನಮಗೆ. ಉಡುಪಿ ಇಲ್ಲೆಲ್ಲ ಸಿಂಗಲ್ ಥಿಯೇಟರ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಈಗ ಥಿಯೇಟರ್ಗೆ ಜನ ಬರಲಿಕ್ಕೆ ಶುರು ಮಾಡಿದ್ದಾರೆ. ಸಂಕಷ್ಟ ಎಲ್ಲ ನಿವಾರಣೆ ಆಯಿತು ಮೊನ್ನೆ ಪೂಜೆಯಿಂದ ಆ ರೀತಿ.
ಹಾಂ, ಪೂಜೆಯಿಂದನೂ ಇರ್ಬೋದು. ನಾವು ಒಂದು ವಿಡಿಯೋ ಮಾಡಿದ್ವಿ, ತಾವುಗಳು ನೋಡಿರ್ಬೋದು. ಜನ ಯಾಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಮನೆಯಲ್ಲಿ ನೋಡೋದಕ್ಕೂ ಥಿಯೇಟ್ರಲ್ಲಿ ನೋಡೋದಕ್ಕೂ ಆ ಅನುಭವದ ವ್ಯತ್ಯಾಸಗಳು ಏನು ಅನ್ನೋ ಒಂದು ವಿಷಯದ ಬಗ್ಗೆ ನಾವು Kiran Raj ಅವರು ಆ ವಿಡಿಯೋದಲ್ಲಿದ್ದಾರೆ. ಅವರು ಅವ್ರು ಇಟ್ಕೊಂಡು ಒಂದು ಥಿಯೇಟ್ರಿಕಲ್ ವಿಡಿಯೋ ಒಂದು ಮಾಡಿದ್ದೀವಿ. ಸೊ ಅದು ಇಂಪ್ಯಾಕ್ಟ್ ಆಗಿದೆ, ಪೂಜೆನೂ ಇಂಪ್ಯಾಕ್ಟ್ ಆಗಿರ್ಬೋದು, ಒಳ್ಳೆ ಸಿನಿಮಾ ಬಂದಿರೋದು ಇಂಪ್ಯಾಕ್ಟ್ ಆಗಿರ್ಬೋದು. ಸೊ ಎಲ್ಲವೂ ಸೇರಿ ಮತ್ತೆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಇದರಿಂದ ಒಂದು ಮೆಸೇಜ್ ನಮಗೆ ಜನ ಕೊಟ್ಟಿದ್ದಾರೆ, ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಥಿಯೇಟ್ರಿಗೆ ಬರ್ತೀವಿ, ನಾವೆಲ್ಲೂ ಹೋಗಿಲ್ಲ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಸೊ ನಾವೀಗ ಒಳ್ಳೆ ಸ್ಕ್ರಿಪ್ಟ್ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದಷ್ಟೇ ನಮ್ಮ ತಲೆಯಲ್ಲಿದೆ. ಸೊ ನಾವು ನೆಗೆಟಿವ್ ಮಾತಾಡಿಕೊಂಡು ಅಳುತ್ತಾ ಕೂತ್ಕೊಳ್ಳೋದು ಅವೆಲ್ಲ ಬಿಟ್ಟು ಒಳ್ಳೆ ಸಿನಿಮಾಗಳ ಕಡೆ ಮಾಡೋದ್ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಮಾತ್ರೆಗಳ ನಮಸ್ಕಾರ. ತುಳುಟು ಪಾತೆರುವೆ. Okay, first of all Ronny ಒಂಜಿ ನಮ್ಮ ಕರಾವಳಿದ ಭಾಗದ ಪೂರ ಒಂಜಿ ಟೆಕ್ನಿಷಿಯನ್ಸ್ ಮೈನ್ಲಿ ಮಲ್ತೊಂದಿತ್ತಿನ ಸಿನಿಮಾ. ಆ್ಯಂಡ್ ನಮ್ಮ producer Umesh Poojary sir and, sorry, Chandrakant Poojary, Umesh Hegde, very ಮಸ್ತ್ ಒಂಜಿ ಡ್ರೀಮ್ ಅದು. ಇದು ಒಂಜಿ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಅಕ್ಲು. Ronny, it's a very big budget cinema. ಫಸ್ಟ್ಗೆ ಒಂಜಿ ಬಿಗ್ ಬಜೆಟ್ ಸಿನಿಮಾ ಅಂದ್ರೆ ನಾವು it is become a very big budget cinema. And Ronny ದಾದ ಪಂಡ ಅನ್ನೆಸೆಸರಿ ಓಲ್ಲ ಖರ್ಚು ಮಲ್ತದು ಅತ್ತಂಡ ಐಡಿಯಾ ಇಜ್ಜಂದೆ ಖರ್ಚು ಮಲ್ತದಿನತ್ತ. And I really should thank our director Gurutej. ದಾವಡ ಆರ್ನ ಒಂಜಿ ವಿಷನ್ ಆವಡ್, ಆರ್ನ ಸ್ಕ್ರಿಪ್ಟೆಡ್ ಆರ್ ಆತ್ ಪ್ರಾಪರ್ ಪ್ರೀ ಪ್ರೊಡಕ್ಷನ್ ಮಲ್ತದೇರು. ಅಂಚ I was so happy to see Kiran on a very big scale cinema actually. ಯಾನ್ 100% ಪನ್ಪೆ, Kiran will be a very big super star in the coming days. Very hard working. And ಅರ್ನೊಟ್ಟಿಗೆ ಯಾನ ನೆಕ್ ದುಂಬು ನಮ್ಮ ಹರೀಶ್ ಶೇರಿಗಾರ್ ಪ್ರೊಡ್ಯೂಸ್ ಮಲ್ತಿತ್ತಿನ ಮಾರ್ಚ್ 22 ಕೂಡ್ಲು ರಾಮಕೃಷ್ಣ ಅರ್ನೆಟ್ಲ ಐಟ್ಲ Kiran had played role. So very good team. The musicians ಆವಡ್ ಅತ್ತಂಡ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಲೊಲ್ಲೇರು ಗಿರೀಶ್, ಆ್ಯಂಡ್ ನಮ್ಮ ಸಿಂಗರ್ಸ್ಗೆ ಅವಡು ಮ್ಯೂಸಿಕ್ ಒಯ್ಕ್ಲ ಎಡ್ಡೆ ಬಜೆಟ್ ಮಲ್ತಿದ್ದಾರೆ. Sachin Basrur is done the background score. ನೆಕ್ ಯಾನ್ ನಾಲ್ ಸಾಂಗ್ ಮಲ್ತದೆ. ಐಟ್ ಕುನಾಲ್ ಗಾಂಜಾವಾಲ ಬೊಕ್ಕ ಹಂಸಿಕಾ ಅಯ್ಯರ್ ಸಾಂಗ್ ಪಂತೇರ್, ಬೊಕ್ಕ ಶ್ವೇತಾ ಮೋಹನ್, ಬೊಕ್ಕ ನಮ್ಮ ಕುಡ್ಲದ ವಿಸ್ಮಯ ವಿನಾಯಕ್ ಆರ್ಲ ಒಂಜಿ ಸಾಂಗ್ ಪಂತೇರ್, ಒಂಜಿ ಮಾಸ್ ಸಾಂಗ್. ಅರ್ನೊಟ್ಟಿಗೆ ಮೋಹನ್ ಒಂಜಿ ಸಿಂಗರ್, ಬೊಕ್ಕ ನಮ್ಮ ರಕ್ಷಿತಾ ಸುರೇಶ್ ಒಂಜಿ ಸಿಂಗರ್. ಆ್ಯಂಡ್ ಸಿನಿಮಾ ಎಂಕಲ್ ತೂತ ಅಂಚನೆ ಇತ್ತು. ನಮ್ಮ ಊರುಗೊಂಜಿ ಮಾತ ಕಡೆಟ್ಲ ಒಂಜಿ ಇನ್ವೈಟ್ ಕೊರ್ದು ಪ್ರೆಸ್ ಮೀಟ್ ಮಲ್ತದ್ದು ಜನಕ್ಲೆಗ್ ನನಲ ಐನ್ ರೀಚ್ ಮಲ್ಪೊಡು ಪನ್ಪುನ ಒಂಜಿ ಪ್ರಯತ್ನ. ಆ್ಯಂಡ್ ಯಾನವೇ ಕಿರಣ್ಗ್ಲ ಪನ್ನಿ, ಡೈರೆಕ್ಟರ್ ಡೈರೆಕ್ಟರ್ ನಮ್ಮ ಕರಾವಳಿದಾರೆ, ಕಿರಣ್ಗ್ಲ ಪನ್ನಿ, ನಮ್ಮ ಕರಾವಳಿಯವರು ಯಾವತ್ತೂ ಅತಿಥಿ ದೇವೋಭವ ಅಂತ.
ಡೆಫಿನೆಟ್ಲಿ ಆ್ಯಂಡ್ ಯಾರನ್ನು ಬಿಟ್ಕೊಡಲ್ಲ, ಅಂದರೆ <laughs> ತುಂಬ ಪ್ರೀತಿ ಮಾಡ್ತೀವಿ. ಹಾಗೆ ನಮ್ಮ ಮಾಧ್ಯಮದವರು ಕೂಡ, ಜನ ಕೂಡ ಸಿನಿಮಾ ತುಂಬ ಇಷ್ಟ ಆದರೆ ಡೆಫಿನೆಟ್ಲಿ ಬರ್ತಾರೆ. And I am very confident that this cinema will be a very big hit. ನಾನು ಆಲ್ಮೋಸ್ಟ್ 100 ಸಿನಿಮಾ ಆಂಡಿತ್ತೆ, God's grace, and I am very happy. ಇತ್ತ ತೂನಾಗ ರಾನಿ ಬಂಪುನೊಂಜಿ ನೇನ ಸ್ಕ್ರೀನ್ ತೂನಾಗ ಫೀಲ್ ವೆರಿ ಹ್ಯಾಪಿ. ಪಂಡ ಐಟ್ ಪೂರ ಇಮೋಷನ್ಸ್ ಉಂಡು, ಫ್ಯಾಮಿಲಿ ಉಂಡು, ಆ್ಯಕ್ಷನ್ ಉಂಡು, ಹೀರೋಯಿಸಮ್ ಉಂಡು, ಬಿಲ್ಡಪ್ಸ್ ಉಂಡು, ಪಕ್ಕಾ ಟೋಟಲ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ. I request ಮಾತ ಮಾಧ್ಯಮ ಮಿತ್ರರಿಗೆಲ್ಲ ಪೂರೆಗ್ಲ ಆಲ್ರೆಡಿ ಮಸ್ತ್ ಸಾಥ್ ಕೊಡ್ತಾರೆ. ಅಂಚನೆ ಎಂದೆಲ್ಲ ಒಂಜಿ ಜನಕ್ಲೆಗ್ ಪೂರೆಗ್ಲ ರೀಚ್ ಮಲ್ಪುಗ. And the team is coming up with a very big publicity campaign and I am sure ಬೇಗ ಒಂಜಿ ಪ್ರೀಮಿಯರ್ಲ ಮೂಲ ಒಂಜಿ ದೀಪನ ಪ್ಲಾನ್ ಉಂಟು, ಪೂರಕನ ಲೆಪ್ಪುವ. And we need your support. Thank you so much.
ನಮಸ್ಕಾರ, ಎನ್ನವರು ಉಮೇಶ್ ಹೆಗಡೆ ಬಳ್ಳದ. ರಾನಿ ಪನ್ಪುನ ಕನಸು ಒಂಜಿ 2 ವರ್ಷ ಎಂಕ್ಲ ಪ್ಲ್ಯಾನ್ ಮಲ್ತೊಂದೈತ. ನೆಕ್ ಓಲ ಒಂಜಿ ಮಲ್ತಿನ ಪ್ಲ್ಯಾನ್ಗ್ ಮೋಸ ಆವಂದ್ಲೆಕ ಎಂಕ್ಲ ಒಂಜಿ ಬಜೆಟ್ ಪ್ಲ್ಯಾನ್ ಮಲ್ತ್ ಮಲ್ದ. ಬಜೆಟ್ ಪನ್ಪುನ ಹಿಡ್ದು ಏನ ಕತೆ ಉಂಡು, ಕತೆಗೆ ತಕ್ಕ ಐಕೆ ತಕ್ಕ ಎಂಕ್ಲು ಬಜೆಟ್ ಇಂದು ಮಲ್ತೊಂಪೋಯ. ಐತಕ್ಕ ನಮ್ಮ ಪೂರ ಟೀಮು ಸಪೋರ್ಟ್ ಪೂರ ಮಲ್ತೊಂಬತ್ತೇರು. ಇತ್ತೆ ಆಲ್ರೆಡಿ ಟೀಸರ್ ನಮ್ಮ ಲಾಂಚ್ ಮಲ್ದ, ರಡ್ಡ್ ಸಾಂಗ್ ಬಿಟ್ಟ. Manikanth Kadri ಸರ್ ಎಡ್ಡೆ ಮ್ಯೂಸಿಕ್ ಕೊಡ್ತಾರೆ ಯಾರು ಏನು ಮಲ್ದಾರ. ಇಡೀ ಟೀಮು ಎಡ್ಡೆ ಸಪೋರ್ಟ್ ಉಂಡು ಎಂಕ್ಲೆಗ್. ಎಂಕ್ಲೆಗ್ ಮಾಧ್ಯಮ ಮಿತ್ರನಕ್ಲೆ ಮಸ್ತ್ ಸಪೋರ್ಟ್ ಕೊಡ್ತಾರೆ. ದಾಯೆ ಪಂಡ ಇಂದ ಎಂಕ್ಲ star creation banner first production ಮಲ್ತಿನ ಪಿಕ್ಚರ್ ಇಂದು. ದಾಯೆ ಪಂಡ ಇಡೀ ಟೀಮು ಕುಡ್ಲದಕ್ಲ ಟೀಮ್ ಉಂಡು ನೆಟ್ ಮಾತೆರ್ಲ. ಎಂಕ್ಲೆ ನಿಕ್ಲ ಪೂರ ಸಪೋರ್ಟ್ ಬೋಡು, ಮಾಧ್ಯಮ ಮಿತ್ರ ಮಾತೆರ್ಲ ಸಪೋರ್ಟ್ ಮಲ್ತೊಂದು ಬೈದೆ ನಾಲ್ ಇಂಚನೆ ಸಪೋರ್ಟ್ ಬೋಡು ಅಂದು ಕೇನ್ವೆ. Thank you.
ಮಾತೆರೆಗ್ಲ ನಮಸ್ಕಾರ. ಅಂಚನೆ ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯ. ನಮ್ದಿಲ್ಲೇ ಬ್ರಹ್ಮಾವರದಲ್ಲಿ ಮನೆ. ಇದು ನಮ್ಮದು ಸ್ಟಾರ್ ಕ್ರಿಯೇಷನ್ಸಿಂದ ಬಂದಿರೋದು ಫಸ್ಟ್ ಪ್ರೊಡಕ್ಷನ್ ಸಿನಿಮಾ. ಫಸ್ಟ್ ಪ್ರೊಡಕ್ಷನ್ನಲ್ಲೇ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತಿರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಲೈಫ್ ಲಾಂಗ್ ಮೆಮೊರಿ ಆಗಿ ಉಳಿತದೆ ಇದು ರಾನಿ ಸಿನಿಮಾ. ಒಂದು 2-3 ವರ್ಷದ ನಾವು ಈ ಸಿನಿಮಾಗೆ ತುಂಬ ನಮ್ಮ ಟೀಮ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಆ್ಯಕ್ಷನ್ ಆಗಲಿ, ಕಾಮಿಡಿ ಆಗಲಿ, ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಹಾಗೆ ನಮ್ಮ ಕದ್ರಿ ಸರ್ ಅವರು ಮ್ಯಾಜಿಕಲ್ ಮಾಸ್ಟರ್ 5 ಸಾಂಗ್ಸ್ ಕೊಟ್ಟಿದ್ದಾರೆ, 2 ಬಿಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Kiran Raj ಫ್ಯಾನ್ಸ್ಗಂತೂ ಹಬ್ಬ ಅಂತ ಹೇಳ್ಬೋದು ಈ ಸಿನಿಮಾ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತು ಎಲ್ಲ ಆ್ಯಕ್ಷನ್ನು ಯಾವುದೇ ಡೂಪನ್ನು ಬಳಸಿಲ್ಲ. ದೊಡ್ಡ ದೊಡ್ಡ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ, ಎಲ್ಲವನ್ನು Kiran Raj ಅವರು ಖುದ್ದಾಗಿ ಮಾಡಿದ್ದಾರೆ.
ಇದೇ ಸೆಪ್ಟೆಂಬರ್ 12ಗೆ ನಮ್ಮ ರಾನಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಆಶೀರ್ವಾದ ನಮ್ಮೆಲ್ಲರ ಟೀಮ್ ಮೇಲೆ, ನಮ್ಮ ಸಿನಿಮಾ ಮೇಲೆ ಇರಲಿ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದ. ಜೈ ಹಿಂದ್.
ಸಿನಿಮಾದಲ್ಲಿ 3 ಜನ ಹೀರೋಯಿನ್ ಇದ್ದಾರೆ. ರಾಧ್ಯ ಮೈಸೂರು, ಆಮೇಲೆ ಸಮೀಕ್ಷಾ ಅಂತ, ಆಮೇಲೆ ಅಪೂರ್ವ ಅಂತ 3 ಜನ ನಾಯಕಿಯರಿದ್ದಾರೆ ಸಿನಿಮಾದಲ್ಲಿ. ಹೆಣ್ಣು ಮಕ್ಕಳಿಗೂ ಇಷ್ಟ ಆಗುವಂಥ ಎಪಿಸೋಡ್ಗಳು, ಎಲಿಮೆಂಟ್ಸ್ಗಳು ಸಿನಿಮಾದಲ್ಲಿ. ಒಂದು ಆ್ಯಕ್ಷನ್ ಸಿನಿಮಾದಲ್ಲಿ 3 ಜನ ಹೀರೋಯಿನ್ ಇದ್ದಾರೆ ಅಂತ ಅಂದಾಗಲೇ ಅದು ಒಂದು ಎಷ್ಟು ಫ್ಯಾಮಿಲಿಗೂ ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಆಮೇಲೆ ಇದೇ 1ನೇ ತಾರೀಕು ನಾವು ಸಿನಿಮಾದ ಟ್ರೈಲರ್ ಬಿಡ್ತಾ ಇದ್ದೀವಿ. 8ನೇ ತಾರೀಕಿಗೆ ಸಿನಿಮಾದ ಒಂದು ಟೈಟಲ್ ಟ್ರ್ಯಾಕ್ ರಿಲೀಸ್ ಮಾಡ್ತಾ ಇದ್ದೀವಿ. ಇದಿಷ್ಟು ನಮಗೆ ಈಗ ರಿಲೀಸ್ ಬಿಫೋರ್ ಇರುವಂಥ 2 ಕಂಟೆಂಟ್ಗಳನ್ನು ನಾವು ರಿಲೀಸ್ ಮಾಡೋರಿದ್ದೀವಿ. Thank you.
Producers ಇದು ಪ್ಯಾಷನ್ ಅಥವಾ ನಿಮ್ಮದು ಫಿಲ್ಮ್ ಇಂಡಸ್ಟ್ರಿಯ ಬಿಸ್ನೆಸ್?
ಇಲ್ಲ, ಇದು ನಮ್ಮದು ಫಸ್ಟ್ ಪ್ರೊಡಕ್ಷನ್ನು. ನಮ್ಮದು ಮೂಲತಃ ಇಂಡಸ್ಟ್ರಿ ಇದೆ, ಇಂಡಸ್ಟ್ರಿ ಬೇಸಿಂದ ಬಂದಿರೋದು. ಫಿಲ್ಮು ಮಾಡಬೇಕಂತೇಳಿ ಮೊದಲಿಂದಲೂ ತುಂಬ ಆಸೆ ಇತ್ತು. ರಾನಿ ಅಂತ ಮಾಡಿದ್ದಕ್ಕೆ ತುಂಬ ಹೆಮ್ಮೆ ಇದೆ. ಹೇಳ್ದಾಗೆ ಒಂದು ಒಳ್ಳೆ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ.
Thank you.
ಹಾಂ, 5 ವರ್ಷ ಇಂಚ. ಫ್ಯಾನ ಅನ್ನ ಗೊತ್ತುಂಟು. ಅರಮನೆ ಫೆಮಿಲಿಯರ್ ಮೋನೆ.